ಪ್ರಿಯ ವೀಕ್ಷಕರೇ, ಶಿರಾ ತಾಲೂಕಿನ ಕಸಬಾ ಹೋಬಳಿ ಕೊಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೊಟ್ಟ ಸರ್ವೇ ನಂಬರ್ 147ರಲ್ಲಿ ಅಕ್ರಮವಾಗಿ ಭೂ ಕಬಳಿಕೆಯಾಗಿದೆ ಎಂದು ರೈತರು ಆರೋಪ ಮಾಡಿದರು. ಸರ್ವೇ ನಂಬರ್ 147ರಲ್ಲಿ ಇರುವಂತಹ 13 ಎಕರೆ ಜಮೀನು ಈಗಾಗಲೇ 80-82ನೇ ಸಾಲಿನಲ್ಲಿ ಕೊಟ್ಟ ಪಂಚಾಯಿತಿ ವ್ಯಾಪ್ತಿಯ ಬೊಮ್ಮಸನಹಳ್ಳಿ ಗ್ರಾಮದ ರೈತರುಗಳಿಗೆ ಸರ್ಕಾರದಿಂದ ಮಂಜೂರಾಗಿದೆ ಎನ್ನಲಾಗಿದೆ. ದಿನಾಂಕ 14/8/2025ನೇ ಗುರುವಾರ ಸರ್ವೇ ನಂಬರ್ 147ರಲ್ಲಿ ಇರುವಂತಹ ಜಮೀನಿಗೆ ಅಳತೆ ಮಾಡಲು ಮುಂದಾದ ಅಧಿಕಾರಿಗಳನ್ನು ತಡೆದು, ನಮಗೆ ಈ ಜಮೀನು ಸರ್ಕಾರದಿಂದ ಮಂಜೂರಾಗಿ ಸುಮಾರು 45-50 ವರ್ಷಗಳ ಕಾಲ ಉಳುಮೆ ಮಾಡಿಕೊಂಡು ನಾವು ಈಗಲೂ ಆಲಿ ಜಮೀನಿನಲ್ಲಿ ಇದ್ದು ಇದರಿಂದ ಜೀವನ ನಡೆಸುತ್ತಿದ್ದೇವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. 2004-5ನೇ ಸಾಲಿನಲ್ಲಿ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಭೂ ಕಬಳಿಕೆದಾರರು ಅಕ್ರಮವಾಗಿ ಜಮೀನು ಮಂಜೂರು ಮಾಡಿಸಿ ಖಾತೆ ಪಹಣಿ ಮಾಡಿಕೊಂಡಿದ್ದಾರೆ. ಇವರಿಗೆ ಅಕ್ರಮವಾಗಿ ಅಧಿಕಾರಿಗಳು ಜಮೀನು ಸ್ಥಳ ಪರಿಶೀಲಿಸದೆ, ಜಮೀನು ಅಳತೆ ಮಾಡದೆ ಬಹಳ ಗುಪ್ತವಾಗಿ ಭೂ ಕಬಳಿಕೆದಾರರಿಗೆ ಮಂಜೂರು ಮಾಡಿದ್ದಾರೆ ಎಂದು ಆರೋಪ ಮಾಡಿದರು. 2024-25ನೇ ಸಾಲಿನಲ್ಲಿ ಸದ್ಯ ಈ ಜಮೀನು ಮಾರಾಟವಾಗಿದ್ದು, ಅಕ್ರಮವಾಗಿ ಮಂಜೂರಾದ ಈ ಜಮೀನನ್ನು ಪರಭಾರೆ ಮಾಡಿಕೊಂಡಿದ್ದಲ್ಲದೆ ಏಕಾಏಕಿ ಸರ್ವೆ ಮಾಡಿಸಲು ಮುಂದಾದಾಗ ಪ್ರಸ್ತುತ ನಾವು ಜಮೀನಿನಲ್ಲಿ ಕೆಲಸ ಮಾಡುತ್ತಿರುವಾಗ ನಾವು ಗಾಬರಿಗೊಂಡು ಅಳತೆ ಮಾಡಲು ತಡೆದಿದ್ದೇವೆ ಎಂದರು. ನಮ್ಮ ಕುಟುಂಬಗಳಿಗೆ ಆಧಾರವಾಗಿರುವ ಈ ಜಮೀನನ್ನು ಅಕ್ರಮವಾಗಿ ಭೂ ಕಬಳಿಕೆ ಮಾಡಿರುವವರ ವಿರುದ್ಧ ಕ್ರಮ ಜರುಗಿಸುವಂತೆ ಸದ್ಯ ಶಿರಾ ನಗರ ಠಾಣೆಯಲ್ಲಿ ದೂರು ಸಲ್ಲಿಸಿ.
ಈಗ ಇಲ್ಲಿ ಕೊಟ್ಟ ಗ್ರಾಮದ ಪಾರ್ವತಮ್ಮ ಅಂತವ್ರಿಗೆ ಇದು ಸಾಗುವಳಿ ಮುಖಾಂತರ ಮಂಜೂರಾಗಿರ್ತಾರೆ ಸರ್. ಇದು ಖಾತೆ ಆಗಿರುತ್ತೆ. ಪಾರ್ವತಮ್ಮ ಪೌತಿ ಆಗಿರೋದ್ರಿಂದ ಅವ್ರ ಮಕ್ಕಳು, ಮೂರು ಜನ ಮಕ್ಕಳು ನಮಗೆ ಕ್ರಯ ಮಾಡಿಕೊಟ್ಟಿರ್ತಾರೆ, ನಮ್ಮ ಅವರಿಗೆ ಕ್ರಯ ಮಾಡಿಕೊಟ್ಟಿರ್ತಾರೆ. ಈಗ ಇವರು ಸ್ಕೆಚ್ ಆಗಿಲ್ಲ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ ಎಲ್ಲ ಗ್ರಾಮಸ್ಥರು. ಸೊ ಸ್ಕೆಚ್ ಆಗ್ದಲೇನೆ, ದುರಸ್ತ ಆಗ್ದಲೇನೆ ಯಾವ್ದಾದ್ರು RTC ಆಗಕ್ಕೆ ಸಾಧ್ಯ ಇದೆ ಸರ್? ಲೀಗಲ್ ಅಲ್ಲಿ ಸ್ಕೆಚ್ ಆಗ್ದಲೇನೆ, ದುರಸ್ತ ಆಗ್ದಲೇನೆ ಯಾವ್ದಾದ್ರು RTC ಮಾಡೋಕ್ಕಾಗುತ್ತಾ?
ಇಲ್ಲಿ ಅದು ಅದು ತೀರ್ಮಾನ.
ನಾವೆಲ್ಲನ ಲೀಗಲ್ ಒಪಿನಿಯನ್ ತೊಗೊಂಡೇನೆ ಕ್ರೈಕ್ ತೊಗೊಂಡಿರೋದು. ಎಲ್ಲ ಲೀಗಲಲ್ಲಿ ಚೆಕ್ ಮಾಡಿಸಿ.
ಯುವತಿ ಪ್ರತಿಯೊಂದು
ಆಮೇಲೆ ಈ ಜಮೀನು ತಗೊಂಡು ಬೇಕಾದ್ರೆ ಸಾಲ ಮಾಡ್ಕೊಂಡಿದ್ರು.
ಈ ಮೂವರು ಮಕ್ಕಳು ಮಾಡಿಸಿದ್ರು.
ಆ ಸಾಲ ಮಾಡ್ಕೊಂಡಿದ್ದ ಸಲುವಾಗಿನ ಬ್ಯಾಂಕಲ್ಲಿ ಲೋನ್ ಅಪ್ಲೈ ಮಾಡಿದ್ವಿ. ಸೊ ಲೋನ್ ಅಪ್ಲೈ ಮಾಡಿದಾಗ ಲೀಗಲ್ಲೂ ಆಗಿತ್ತು. ಇಲ್ಲಿ ಸ್ಪಾಟ್ ಟು ಫೀಲ್ಡ್ ಆಫೀಸರ್ ಬಂದಾಗ ಇವ್ರು ಯಾರು ಸ್ಪಾಟಿಗೆ ಬಿಟ್ಕೊಂಡಿರೋದ್ರಿಂದ ಅದು ಕ್ಯಾನ್ಸಲ್ ಲೀಗಲ್ ಆಗಿದೆ. ಲೀಗಲ್.
ಎಷ್ಟು ಸತಿ ಸರ್ವೆಗೆ ಹಾಕೊಂಡಿದ್ರಿ ನೀವು?
ಸರ್, ಸರ್ವಿಗೆ ಇದು ಸೇರಿ ಮೂರನೇ ಟೈಮ್ ಬರ್ತಿರೋದು.
ಇಲ್ಲ ಇಲ್ಲ, ಎರಡನೇ ಟೈಮ್
ಅಲ್ಲ, ಫಸ್ಟ್ ಒಂದ್ ಸಲಿನ ಬಂದ್ ಸರ್ವಿಗೆ ಅಂತಂದ್ರೆ ನಾವು ಒದ್ಬಸ್ತಿಗೆ ಮುಂಚೆ
ಸರ್ವೆ ಮಾಡಿದ್ರು.
ಅವಾಗ ಬಂದಾಗ ರೈತರು ಇವರು ಏನಾದ್ರು
ರೈತರು ತಡೆದಿದ್ರು. ತಿರ್ಗಿ ಮತ್ತೆ ಮೊನ್ನೆ ಲಾಸ್ಟ್ ವೀಕು ಈ ವಾರಕ್ಕೆ ಮುಂಚೆ ಬಂದಿದ್ವಿ. ಸೊ ಬಂದಾಗ ಮತ್ತೆ ಅವತ್ತು ತೊಡಕು ಮಾಡಿದ್ರಿಂದ ಅವರೇ ಸರ್ವೇರೇನೆ ಡಿಪಾರ್ಟ್ಮೆಂಟ್ಗೆ ಇನ್ಫಾರ್ಮ್ ಮಾಡಿ ADLR ಕಡೆಯಿಂದ ಡಿಪಾರ್ಟ್ಮೆಂಟಿಗೆ ಕಂಪ್ಲೇಂಟ್ ಕೊಟ್ಟು ನಮಗೆ ಪ್ರೊಡಕ್ಷನ್ ಬೇಕಂತ ಹೇಳ್ಬಿಟ್ಟು ಅವ್ರು ಕರ್ಕೊಂಬಂದಿದ್ದಾರೆ.
ಸರ್, ಈಗ ಒಂದ್ ವೇಳೆ ಈ ಜಮೀನ್ ಮೇಲೆ ಇದಕ್ ಮುಂಚೆ ಏನಿದು ಈ ಕ್ರಯ ಎಲ್ಲ ಆಗಿದೆಯಲ್ಲ, ಇದನ್ನ ಈಗ ಇವರು ತಡೆ ನಾವು ಪರ್ಮಿಷನ್ ಹಾಕೊಂಡಿದೀವಿ, ಇದನ್ನ ಎಲ್ಲ ನಾವು ಚೆಕ್ ಮಾಡಿಸ್ಬೇಕು, ಅದೇನಿದೆ ಎನ್ಕ್ವೈರಿ ಮಾಡ್ಬೇಕು ಅಂತೇಳಿ ಆಲ್ರೆಡಿ ಇವರು ಪರ್ಮಿಷನ್ ಇದು ಹಾಕೊಂಡಿದ್ದಾರೆ, ಅಪ್ಲಿಕೇಶನ್ ಹಾಕೊಂಡಿದ್ದಾರೆ.
ಹ್ಮ್. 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 ಓಕೆ.
ಒಂದ್ ವೇಳೆ ಏನಾದ್ರು ಇದು ಆಗಿರೋದು ಇಲ್ಲಿಗಲ್ ಅಂತ ಬಂದ್ರೆ ಏನ್ ಮಾಡ್ತೀರಾ?
ಹ್ಮ್.
ಸರ್, ಇಲ್ಲಿಗಲ್ ಅಂತ ಒಂದು ಕಾನೂನಿಗೆ ದೊಡ್ಡರು ಯಾರು ಇರ್ತೀವಿ ಸರ್?
ನಾವು ಭಾಗಿ ಆಗ್ತೀವಿ ಸರ್. ಇಲ್ಲಿಗಲ್ಲಾದ್ರೆ ನಾವು ಅದಕ್ಕೆ ಭಾಗಿ ಆಗ್ತೀವಿ.
ಯಾರಾಗ್ಲಿ, ನಾವಾಗ್ಲಿ ಯಾರಾಗ್ಲಿ.
ನಾವೇ ಖುದ್ದಾಗಿ ಎಲ್ಲ ಪ್ರತಿಯೊಂದು ಡಾಕ್ಯುಮೆಂಟುನು ಕೂಲಂಕುಷವಾಗಿ ಲೀಗಲ್ ಮಾಡಿಸ್ಕೊಂಡೇನೆ, ಎಲ್ಲ ವೆರಿಫಿಕೇಶನ್ ಮಾಡ್ಕೊಂಡೇ ತಗೊಂಡಿರೋದು.
ಹಾಂ, ಇನ್ಲೀಗಲ್ಲು ಅಂದರೆ ತಗೊಂಡಿದ್ವಿ, ಅದು ಇನ್ಲೀಗಲ್ ಅಂತ
ವೆರಿಫಿಕೇಶನ್ ಮಾಡ್ದಲೇ ನಾವು ಕ್ರಯಕ್ಕೆ ತಗೊಂಡಿಲ್ಲ ಸರ್.
ಒಂದ್ ವೇಳೆ ಏನಾದ್ರು ಸಮಸ್ಯೆ ಬಂದ್ರೆ ಸರ್?
ಅದು ಈಗ ಕಾನೂನಿಗೆ, ಈಗ ಸಪೋಸ್ ಈಗ ನಾವು ಕಾನೂನ್ಗೆ ಯಾರು ದೊಡ್ಡವರು ಸರ್?
ಸಮಸ್ಯೆ ಬಂದರೆ ಅದು ಮುಂದಿನ ಕಾನೂನು.
ಕಾನೂನಲ್ಲಿ ಇಲ್ಲಿಗಲ್ ಆಯ್ತು, ಇವ್ರು ಏನು ಇದು ಅವರು ನಮ್ಗೆ ಕ್ರೈ ಕೊಟ್ಟಿದಾರೋ ಅವರಿಗೆ ಮುಂಜೂರಾಗ್ಬೇಕಾದ್ರೆ ಇಲ್ಲಿಗಲ್ ನಡೀತಿದೆ ಅಂತ ಏನಾದ್ರು ಇದ್ರೆ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇರ್ತಾರೆ.
ನಾವು ತಗೊಂಡಿರೋದು ಇಲ್ಲಿಗಲ್ಲು ಅಂದರೆ
ಈಗ ನಾವೇನ್ ಅವ್ರಿಗೆ ಅಮೌಂಟ್ ಕೊಟ್ಟಿದ್ದೀವೋ ಅದನ್ನ ನಾವು ಮುಂದಕ್ಕೆ ನಾವೇನ್ ಬೇಕಾದ್ರೆ ನಾವು ಮಾಡ್ತೀವಿ. ಕಾನೂನು ಬದ್ಧವಾಗಿದ್ದೀವಿ ಸರ್. ನಾವು ತಗೊಂಡಿರೋದು ಕಾನೂನು ಬದ್ಧವಾಗೇನೆ, ಮುಂದೇನೋ ಕಾನೂನು ಬದ್ಧವಾಗಿ ಇರ್ತೀವಿ.
ಮುದ್ರಾಜು.
ಯಾವ
ದಾಸರಳ್ಳಿ.
ಈಗ ಈ ಜಮೀನಿಂದು ಏನ್ ಸರ್ ಸಮಸ್ಯೆ?
ಸಮಸ್ಯೆ ನನಗೆ ಗೊತ್ತಿಲ್ಲ ಸರ್. ಜಮೀನು ತಗೊಂಡಿದ್ದೀನಿ, ತಕೊಂಡ್ಮೇಲೆ ಸರ್ವಿಗೆ ಬಂದ್ಮೇಲೆ ಇವ್ರು ತಗೊಂಡು 3 ಎಕರೆ.
ಯಾವಾಗ ತಗೊಂಡಿದ್ದು, ಎಷ್ಟು ವರ್ಷ ಆಯ್ತು ಅಲ್ಲಿ ತಗೊಂಡು?
ಅದು GPA ಮುಖಾಂತರ ತಗೊಂಡಿದ್ವಿ ಸರ್ ಇಲ್ಲಿ 2 ವರ್ಷದ ಇಂಚೆ. ಈಗಾಗಿ 11 ತಿಂಗಳ 6 ತಿಂಗಳಾಗಿದೆ ಸರ್ ಕ್ರಯ ಆಗಿ.
ಈಗ ಇಲ್ಲಿ ಸ್ಥಳೀಯರು ಈಗ ಏನ್ ರೈತರು ಆರೋಪ ಮಾಡ್ತಿದ್ದಾರೆ, ಇದು ಇಲ್ಲಿಗಲ್ ಆಗಿ ಖಾತೆ ಆಗಿದೆ, ಯಾರೋ ನಮಗೆ ಗೊತ್ತಿಲ್ಲದವರು ಈ ಜಮೀನ ಅಕ್ರಮವಾಗಿ ಮಾಡಿಸ್ಕೊಂಡು ಮಾರಿದ್ದಾರೆ ಅಂತಾರೆ.
ಹಾಂ ಸರ್, ಇಲ್ಲಿಗಲ್ ಆಗಿ
ಇದಕ್ಕೆ ಮುಂಚೆ ನೀವು ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿದ್ರಾ?
ಲೀಗಲ್ ಆಗಿ ನಾವು ನೋಟಿಸ್ ಅವರು ಡಾಕ್ಯುಮೆಂಟ್ಸ್ ನೋಡೇ ಸರ್ ತಗೊಂಡ್ರೆ.
ನೀವೆಲ್ಲ ಲೀಗಲ್ ಮಾಡಿಸ್ಕೊಂಡಿದ್ರ?
ಹಾಂ ಹೌದು ಸರ್, ಐಕೆ ತಕೊಂಡ ಮೇಲೆ ಲೀಗಲ್ಲು ಮಾಡಿಸಿದ್ದೀನಿ ಸರ್. ಅವ್ರು ಬಂದಾಗ ಬ್ಯಾಂಕ್ ಕಡೆಯಿಂದ ಬಂದಾಗ ಇವರು ನೋಡೋಕ್ಕೂ ಬಿಡಲಿಲ್ಲ, ಒಡೆಯೋಕ್ಕೂ ಬಡಿಯೋಕ್ಕೂ ಬಂದರು. ಎರಡನೇದಾಗ ಅಳಿಯಕ್ಕೆ ಬಂದವರು ಆ ಥರ ಮಾಡಿದ್ರು. ಅವರು ಬ್ಯಾಂಕ್ನವರು ಸಹ ಬಿಟ್ಟೋದ್ರು ಸರ್.
ಲೀಗಲ್ ಬ್ಯಾಂಕ್ನಿಂದ ಫೀಲ್ಡ್ ಆಫೀಸರ್ ಬಂದಿರು ಸರ್.
ನಿಮ್ದು ಯಾವ ಊರು ಸರ್?
ದಾಸರಳ್ಳಿ, ಎಂ ದಾಸರಳ್ಳಿ.
ನೀವು ಒಟ್ಟು ಇಲ್ಲೇ ಸ್ಥಳೀಯರು?
ಹಾಂ, ಸ್ಥಳೀಯರು ಸರ್.
ಬ್ಯಾಂಕ್ ಸಿಬ್ಬಂದಿ ಮೇಲೂ ದಬ್ಬಾಳಿಕೆ ಮಾಡಿ ಅಳಿಯಕ್ಕೆ ಬಿಡಲಿಲ್ಲ, ಬಂದು ಫೀಲ್ಡ್ ಮಾಡೋಕ್ಕೆ ಬಿಡಲಿಲ್ಲ.
ಅಲ್ಲ ಸರ್, ಈಗ ನೀವು ತಗೊಳಕ್ ಮುಂಚೆ ಇದೇನು ಸ್ಕೆಚ್ ಆಗಿರೋದು, ಸರ್ವೆ ಆಗಿರೋದು ಏನಿರ್ಲಿಲ್ವಾ?
ಸರ್, ಇದು ಗೊತ್ತಿಲ್ಲ ಸರ್ ನಮಗೆ, ಅವ್ರು ಏನು ಮಾಡ್ಕೊಂಡಿದ್ರು ಅಂತ ಗೊತ್ತಿಲ್ಲ.
ಅಲ್ಲ ಸರ್, ಈಗ ನೀವು ಲೀಗಲ್ ಮಾಡಿಸ್ಕೊಂಡ್ರೆ ಅಂದ್ರಲ್ಲ, ಲೀಗಲ್ ಮಾಡಿಸ್ಕೊಂಡ್ರಾಗ ಇದು ಇಷ್ಟೆಲ್ಲ ಇರುತ್ತಲ್ಲ ಪ್ರಕ್ರಿಯೆ, ಅವು ಮಾಡಿಸ್ಕೊಂಡಿರ್ಲಿಲ್ವಾ?
ಹಾಂ ಸರ್. ಸರ್ ಇಲ್ಲ ಸರ್, ಅದು ಇಲ್ಲ ಸರ್.
ಸರ್ವೆ ಮಾಡಿಸ್ಕೊಳೋದಾಗಿರ್ಲಿ.
ಅದೆಲ್ಲ ಈ ಒಟ್ಟು ಏನು ಪೊಸಿಷನ್ ಇರುತ್ತೋ ಒಂದೇ ಪಾಣಿನಲ್ಲಿ ಒಬ್ರು ಬಂದ್ರೆ ಅವ್ರ ಕಡೆಯಿಂದ ನೇರವಾಗಿ ರಿಜಿಸ್ಟರ್ ಮಾಡುತ್ತೆ ಸರ್ಕಾರನೇ ಮಾಡಿಸಿ.
ಈಗ ಅವ್ರಿಗೆ ಇದು ಕ್ರಯ ಆಗಿ ಎಷ್ಟು ವರ್ಷ ಆಗಿತ್ತು ಅದೇನು ಗೊತ್ತಾ?
ಸಾಗುವಳಿನ ಕೊಟ್ಟಿದ್ದಾರೆ ಸರ್, ನಮ್ಮ ಹತ್ರ ಇದೆ. ಅಲ್ಲೇ 25 ವರ್ಷದ ಕಳೆದೋಗ್ಬಿಟ್ಟಿದೆ ಸರ್, 25-30 ವರ್ಷ. ಅದ್ರ ಇಂಚೆ ಈ ಊರವರು ಅವ್ರು ಹೋಗಿರೋ.
ಈಗ ನೀವು 3 ಎಕರೆ ಎಷ್ಟು ಪಾಣಿ ಬಂದಿತ್ತು ಅದು?
ಹಾಂ ಸರ್, ಒಂದೇ ಪಾಣಿ 3 ಎಕರೆ.
ಒಂದೇ ಪಾಣಿ 3 ಎಕರೆ.
ಹೌದು.
ಕಂಪ್ಲೇಂಟ್ ಕೊಟ್ಟಿಲ್ಲ ಸ್ವಾಮಿ, ಕಂಪ್ಲೇಂಟ್ ಕೊಟ್ಟಿಲ್ಲ.
ಹಾ,
ನಾವು ಎಲ್ಲ ದಾಖಲೆಗೆ ಹೊಂಚಕ್ಕೆ AC ಆಫೀಸ್ಗೂ ನಮ್ಮ ದಂಡಾಧಿಕಾರಿ ತಹಸೀಲ್ದಾರ್ ಆಫೀಸ್ಗೂ ರೆಡಿ ಮಾಡಿದ್ದೀವಿ.
ಇನ್ನು ಕೊಟ್ಟಿಲ್ಲ.
ಸರ್.
ಪೊಲೀಸ್ ಅಂತ ಬಂದಿರ್ಲಿಲ್ವಲ್ಲ.
ಎಲ್ಲ ಹುಡುಕ್ತಾ ಇದೀವಲ್ಲ.
ನಮ್ಗೆ ಹಿಂಗ್ ಪೊಲೀಸರು ಬರ್ತಾರ ಮೇಲೆ ಗೊತ್ತಾಯ್ತು. ಪೊಲೀಸರು ಬರ್ತಾರ ಮೇಲೆ ಕೊಡ್ತಿದ್ವಿ. ಬರ್ತಾರೆ ಮಾಮೂಲಿ ನಾಲ್ಕು ಪೊಲೀಸರು ಬಂದ್ರು ನಾವು ಹೇಳಿದ್ವಿ ಅವತ್ತು.
ಆಯ್ತು, ಈಗ ಅವ್ರು ಯಾರೋ ಬೇರೆಯವರು ನಿಮ್ಗೆ ಗೊತ್ತಿಲ್ಲದವ್ರು ಕ್ರಯ ಮಾಡಿಸ್ಕೊಂಡು ಮಾರಿದಾರಲ್ವಾ?
ಹ್ಞೂ ಸರ್, ಮಾಡಿದ್ದಾರೆ.
ಈಗ ತಗೊಂಡಿರೋರು ಸರ್ವೆ ಮಾಡಿಸ್ಕೊಳ್ಳೋಕೆ ಪರ್ಮಿಷನ್ ತಗೊಂಡು ಬಂದಿದ್ದಾರೆ, ಮಾಡ್ತಿದ್ದಾರೆ.
ಹಾ ಸರ್, ನಾವು ಬಿಡಲ್ಲ ಸರ್, ಎಲ್ಲಿನೂ ಇಲ್ಲೇ ಜೀವಾರು ಬಿಡಲ್ಲ ಸರ್, ಎಲ್ಲಿ ಸರ್ವೆ ಮಾಡೋಕ್ಕೂ ಬಿಡಲ್ಲ, ಏನು ಬಿಡಲ್ಲ.
ನೋಡಪ್ಪ, ಅವ್ರ ಪೇಪರ್ ಏನೋ ಕಳಪೆಯಿಂದ ಮಾಡ್ಕೊಂಡಿರ್ಬೋದೇನೋ ಗೊತ್ತಿಲ್ಲ, ಪೇಪರ್ ಮಾತಾಡ್ತೈತೆ, ನಿಮ್ದು TT ಕಡ್ರೆ ಮಾತಾಡ್ತೈತೆ. ಇದ್ರ ಮುಖಾಂತರ ನೀವು ಹೋಗಿ ತಾಲೂಕು ಆಫೀಸ್ಗೆ ಹೋಗಿ ಇದು AM ಅಂತ ಐತಿ, ಅದು ತಕ್ಕೊಂಬರ್ರಿ, ನಾನು ಮಾಹಿತಿ ಹೇಳ್ತೀನಿ ಅಂತ ಹೇಳಿದ್ರು. ನಾವು ಅವತ್ತು ಬಂದು ಅರ್ಜಿ ಎಲ್ಲ ಕೊಟ್ಟಿದ್ವಿ.
ಬೇರೆ ಜಮೀನು ಮಾರಿದ್ದಾರೆ.
ಅಯ್ಯೋ, ಮೊನ್ನೆ ಅಳತೆ ಮಾಡೋ ಸರ್ವೆ ಮಾಡಕ್ ಬಂದಾಗ ಗೊತ್ತಾಯ್ತು.
ಮುದ್ರಾಗ ನಂಬರ್ ತಗೊಂಡಿರಿ ಅಂತ ಬಂದ್ಮೇಲೆ
ಸರಿ ಆಯ್ತು, ಈಗ ಸರ್ವೆ ಮಾಡಕ್ ಬಂದ್ರಲ್ವಾ ಹೋಗ್ಲೇ, ಅವಾಗ್ಲೇ ಅಪ್ಲಿಕೇಶನ್ ಹಾಕ್ಬೇಕಾಯ್ತು ನೀವು.
ಓಕೆ ಬಂದ್ರು. ನಾವು
ನಮಗೆ ಗೊತ್ತಿರ್ಲಿಲ್ಲ ಸರ್ ಎಲ್ಲಿನೂ.
ಬಂದಿಲ್ಲ, ಸರ್ವೆ ಮಾಡಕ್ ಬಂದಿಲ್ಲ, ಹೋಗಿರೋ ಹಾಕಿರೋದು ತಾಲೂಕು ಆಫೀಸ್ಗೆ.
ಸರ್ವೆ ನಂಬರ್ 147 ಸರ್. ಇದ್ರಾಗೆ ನಾವು ಮೊನ್ನೆ ತಾತ್ಕಾಲಿಕ ಇದು ನಮ್ಮ ಅಪ್ಪಯ್ಯ ನಮ್ಮ ತಾತ ಅವರೆಲ್ಲ ಬೆಳೆ ಬೆಳ್ಕೊಂಡು ತಿಂತಾ ಇದ್ವಿ ಇದ್ರಾಗೆ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ 7624931166.
ನಿಮ್ಮ ಬಹುತೇಕ ಆರೋಗ್ಯ ಸಮಸ್ಯೆಗೆ ಗ್ಯಾಸ್ಟ್ರಿಕ್ಕೇ ಕಾರಣ. ಗ್ಯಾಸ್ಟ್ರಿಕ್ನಿಂದ ಮುಕ್ತಿ ಹೊಂದಿದ್ರೆ ನೀವು ಆರೋಗ್ಯವಾಗಿರ್ತೀರ. ಪ್ರತಿದಿನ ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಸೇವಿಸಿ, ಇದು ಗ್ಯಾಸ್ಟ್ರಿಕ್ಕಿಗೆ ಉತ್ತಮ ಆಹಾರ.
ಜೀನಿ ಗ್ಯಾಸ್ಟ್ರಿಕ್ ರಿಲೀಫ್ ಎಲ್ಲಾ ಮೆಡಿಕಲ್ ಶಾಪ್ಗಳು ಹಾಗೂ ದಿನಸಿ ಅಂಗಡಿಗಳಲ್ಲಿ ಲಭ್ಯ.